Kannada super star Puneeth Rajkumar ಅವರ ಜನ್ಮದಿನದ ಅಂಗವಾಗಿ ಅವರ ಚೊಚ್ಚಲ ಚಿತ್ರ ಅಪ್ಪು ಚಿತ್ರಮಂದಿರಗಳಲ್ಲಿ ಮರು ಬಿಡುಗಡೆಗೆ ಸಜ್ಜಾಗಿದೆ. ಅಭಿಮಾನಿಗಳಿಂದ ಪ್ರೀತಿಯಿಂದ ಅಪ್ಪು ಎಂದು ಸ್ಮರಿಸಿಕೊಳ್ಳುವ ಪುನೀತ್ ರಾಜ್ಕುಮಾರ್ ಈ ವರ್ಷ ಮಾರ್ಚ್ ಹದಿನೇಳರಂದು ಐವತ್ತು ವರ್ಷಗಳನ್ನ ಪೂರೈಸುತ್ತಿದ್ರು. ಈ ಮೈಲಿಗಲ್ಲಿನ ನೆನಪಿಗಾಗಿ ಚಿತ್ರ ಮತ್ತೆ ತೆರೆ ಮೇಲೆ ಬರ್ತಿದೆ. ಈ ಘೋಷಣೆಯನ್ನ ಅಶ್ವಿನಿ ಪುನೀತ್ ರಾಜ್ಕುಮಾರ್ ವಿಶೇಷ ಪೋಸ್ಟರ್ ಜೊತೆ ಹಂಚಿಕೊಂಡಿದ್ದಾರೆ. ರಾಮನಗರ ಎಂಬ ಹೊಸ ಚಿತ್ರವೊಂದು ತಯಾರಾಗಿದೆ. ಇತ್ತೀಚೆಗೆ ಈ ಸಿನಿಮಾದ ಹಾಡುಗಳು ಹಾಗೂ ಟ್ರೇಲರ್ ಬಿಡುಗಡೆಯಾಗಿದ್ದು, ವಿಜಯ್ ರಾಜ್ ಈ ಚಿತ್ರವನ್ನ ನಿರ್ದೇಶಿಸಿದ್ದಾರೆ. ರಾಮನಗರ ಊರಿನ ಶೀರ್ಷಿಕೆಯಾದರೂ ಇದು ಒಬ್ಬ ರೈತನ ಕಥೆಯಾಗಿದೆ. ಪ್ರಭು ಸೂರ್ಯ ಈ ಚಿತ್ರದಲ್ಲಿ ನಾಯಕನಾಗಿ ಕಾಣಿಸಿಕೊಳ್ತಾ ಇದ್ದು, ಯುಗಾದಿ ವೇಳೆಗೆ ಚಿತ್ರ ತೆರೆಗೆ ಬರುವ ಸಾಧ್ಯತೆ ಇದೆ ಎಂದಿದೆ ಚಿತ್ರತಂಡ. The rise of Ashoka ಚಿತ್ರ ಮತ್ತೆ ಸೆಟ್ಟೇರಿದೆ. ಸತೀಶ್ ನೀನಾಸಂ ನಾಯಕನಾಗಿ ನಟಿಸುತ್ತಿರುವ ಚಿತ್ರದ ಚಿತ್ರೀಕರಣ ಚಾಮರಾಜನಗರದಲ್ಲಿ ಭರದಿಂದ ಸಾಗಿದೆ. ಎಪ್ಪತ್ತರ ದಶಕದಲ್ಲಿ ನಡೆಯುವ ಕ್ರಾಂತಿಕಾರಿ ಯುವಕನ ಕಥೆ ಇದಾಗಿದ್ದು, ಕಾರ್ಮಿಕರ ಪರವಾಗಿ ನಿಲ್ಲುವ ಭಿನ್ನ ಪಾತ್ರದಲ್ಲಿ ಸತೀಶ್ ಕಾಣಿಸಿಕೊಂಡಿದ್ದಾರೆ. ಮನು ಶೇಟ್ಕಾರ್ ಈ ಚಿತ್ರದ ನಿರ್ದೇಶಕ.